ಕಣ್ಣೀರಿದು ರಕ್ತ ಕಣ್ಣೀರಿದು, ಪರರ ಕಣ್ಣೀರಿನ ಪ್ರತಿಬಿಂಬ ಇದು.
ಮೂರು ವರ್ಷದಲ್ಲಿ ಹ್ಮ್
ಎಲ್ಲ ಆಗ್ಬಿಟ್ಟೈತೆ ಸರ್, ಫಿಸಿಕಲ್ ಮೂವ್ ಎಲ್ಲ ಆಗಿದ್ದೀವಿ, ಎಷ್ಟು ಸಲ ಆಗಿದ್ದೀವಿ ಅಂತ ಗೊತ್ತಿಲ್ಲ, ಒಟ್ನಲ್ಲಿ ಆಗಿದ್ದೀವಿ. ಈ ಏಪ್ರಿಲ್ ಏಪ್ರಿಲ್ಗಿಂತ ಮುಂಚೆ ಅವ್ಳ ಬರ್ತಡೇ ಏನೋ ಐತೆ.
ಹ್ಮ್
ಆ ಬರ್ತಡೇ ಲಾಸ್ಟು ಆ ಲಾ ಅದೇ ಒಂದು ಮೂರು ವರ್ಷದಿಂದ ಲವ್ ಮಾಡ್ತಿದ್ಲು.
ಹ್ಮ್
ಚೆನ್ನಾಗಿ ಇಬ್ಬರು ಲವ್ ಮಾಡ್ತಿದ್ವು.
ಹ್ಮ್
ಈಗ ಒಂದು ಮೂರು ತಿಂಗಳು ಜಗಳ ಆಯಿತು.
ಹ್ಮ್
ಈಗ ಅವಳು ಬೇರೆಯವಳ ಮದುವೆ ಆಗ್ಬಿಟ್ಟವಳೆ.
ಹ್ಮ್
ಇವತ್ತು ಇವತ್ತು ನನಗೆ ಇವತ್ತು ಗೊತ್ತಾಯಿತು.
ಇವತ್ತು
ಹ್ಞೂ.
ಅಂದ್ರೆ ಜಗಳ ಆಗಿದ್ದು ಯಾವ ಕಾರಣಕ್ಕೆ?
ಏನೋ ಒಂದು ಮ್ಯಾಟ್ರ್ ಆಗಬೇಕಾಯ್ತು, ಯಾವುದೋ ಮ್ಯಾಟ್ರಿಗೆ.
ಹ್ಮ್ ಹ್ಮ್
ಹ್ಞೂ.
ಹ್ಮ್ ಏನದು?
ಅಷ್ಟು ಟ್ರೂ ಆಗಿದ್ಲು ಅವಳು, ಟ್ರೂ ಆಗಿದ್ಲು ಸರ್ ಅದು ಅವಳು.
ಹ್ಮ್
ಜಗಳ ಎಲ್ಲ ಆಗಿ ದೊಡ್ಡ ದೊಡ್ಡ ಜಗಳ ಎಲ್ಲ ಆಗಿತ್ತು.
ಅಲ್ಲ, ನಾನ್ ಕೇಳ್ತಿರೋದು ಯಾ ಏನ್ದ್ರ ಮೇಲೆ ಜಗಳ ಆಗಿದ್ದು, ಯಾಕೆ ಜಗಳ ಆಗಿದ್ದು ಅಂತ.
ಯಾವುದೋ ಸರ್ ಒಂದು ದುಡ್ಡಿನ ವಿಷಯಕ್ಕೇನೋ ಜಗಳ ಆಯಿತು ಅನ್ಕೋತೀನಿ.
ಹ್ಮ್
ಹ್ಞೂ.
ನಿಮ್ಗೆ ಗೊತ್ತಿಲ್ವ ಯಾವ್ದು ಜಗಳ ಅಂತ?
ಅದೇ ಸರ್, ದುಡ್ಡಿನ ವಿಷಯಕ್ಕೆ ಅವಳ ಹತ್ರ ದುಡ್ಡೇನೋ ಇಸ್ಕೊಂಡಿದ್ದೆ.
ಹ್ಮ್ ಹ್ಮ್
ಅದು ಕೇಳಿದೆ, ಅದರಿಂದ ನಾನು ಬೈದೆ.
ಹ್ಮ್
ಹ್ಞೂ. ಅವಳು ತಿರ್ಗಿಸ್ ಬೈದ್ಬಿಟ್ಲು.
ಇಷ್ಟೇನಾ ನಿಮ್ದು?
ಕೇಳಿ ಕೇಳಿ ಅವಳು ತಿರ್ಗಿಸ್ ಬೈದ್ಲು ತಿರ್ಗಿಸ್ ಬೈದ್ಲು ಬೈದ್ಲು ಅಂದ್ಬಿಟ್ಟು ನಾನು ಹಂಗೆ ಹಿಂಗೆ ಅಂದ್ಬಿಟ್ಟು ಹೇಳ್ಬಿಟ್ಟು ಫೋನ್ ಮಾಡಬೇಡ ಏನು ಮಾಡಬೇಡ ಅಂದ್ಬಿಟ್ಟು ಜಗಳ ಆಯಿತು.
ಹ್ಮ್ ದುಡ್ಡುಗೋಸ್ಕರ ಮೂರು ವರ್ಷದ ಲವ್ ಬಿಟ್ಬಿಟ್ಲಾ?
ಹ್ಞೂ ಸರ್, ಇಲ್ಲ ಸರ್, ಮುಂಚೆ ಎಲ್ಲ ಜಗಳ ಆಗಿತ್ತು, ದೊಡ್ಡ ದೊಡ್ಡ ಜಗಳ ಎಲ್ಲ ಆಗಿ ಎಲ್ಲ ಆಗಿತ್ತು.
ಹ್ಮ್
ಅವಾಗ್ಲೂ ಇವಳೇ ಎಷ್ಟು ಇಷ್ಟಪಡ್ತಿದ್ಲು ನನಗೆ, ದುಡ್ಡು ಕೊಡ್ತಾನೆ ಇರಲಿಲ್ಲ.
ಹ್ಮ್ ಹ್ಮ್
ಬೇರೆ ಹುಡುಗಿರಿಗೆ ಚಾಟ್ ಗೀಟು ಅದೆಲ್ಲ ಮಾಡೋ ಟೈಮಲ್ಲೂ ಸಿಗಾಕಂಡು ಅವ್ರಿಗೆಲ್ಲ ಬೈದು ಅಷ್ಟು ಟ್ರೂ ಆಗಿದ್ಲು.
ಹ್ಮ್ ಹ್ಮ್
ಇವಾಗ ಈ ಥರ ಅಂದರೆ ಯಾಕೋ ನಂಬಕ್ಕೆ ಐತಲ್ಲ.
ಅಂದ್ರೆ ನೀವು ಬೇರೆ ಹುಡುಗಿ ಟೆಕ್ಸ್ಟ್ ಮಾಡ್ತಿದ್ರಾ?
ನಾನೇನು ಇವಾಗ ಜಗಳ ಆಗಿಂದ ಮುಂಚೆ ಸರ್, ಆಮೇಲೆ ಗೊತ್ತಾಯಿತು ಇವಳು ಬೇಡ ಏನಕ್ಕೆ ಅಂದ್ಬಿಟ್ಟು ನಾನು ಸುಮ್ಮನೆ ಸ್ಟಾಪ್ ಆದೆ. ಆ ವಿಷಯಕ್ಕೆ ಬಿಟ್ಟು ಈಗ ಆ ಥರ ಆಯ್ತು.
ಹ್ಮ್
ಈಗ ಮಧ್ಯದಲ್ಲಿ ಕಾಲ್ ಮಾಡಿ ನಾನೇ ಕಾಲ್ ಮಾಡಿದೆ, ಫೋನ್ ಮಾಡಬೇಡ ನನಗೆ ಹಂಗೆ ಹಿಂಗೆ ನಿಮ್ಮ ಮನೆಯವ್ರಿಗೆ ಮಾಡ್ತೀನಿ ಹಂಗೆ ಹಿಂಗೆ ಅಂತಿತ್ತು.
ಹ್ಮ್
ಅದಕ್ಕೆ ನಾನು ಮಾಡಬೇಡ ಹಂಗೆ ಹಿಂಗೆ ಅಂದೆ. ಆಮೇಲೆ ಮಾಡಿದೆ ತಿರ್ಗಾ, ಆಮೇಲೆ ನನ್ಗೆ ಮದುವೆ ಆಗೈತೆ ಅಂದ್ಲು.
ಹ್ಮ್.
ಅದು ಮದುವೆ ಆಗಿರಲಿಲ್ಲ ಇನ್ನುವೆ.
ಹ್ಮ್.
ಆಮೇಲೆ ಮಧ್ಯದಲ್ಲಿ ನಂಗೆ ಮದುವೆ ಫಿಕ್ಸ್ ಆಗೈತೆ,
ಹ್ಮ್.
ಹಂಗೆ ಹಿಂಗೆ ಫೋನ್ ಮಾಡಬೇಡ ಅಂದ್ಲು. ನಾನೆಲ್ಲ ತಮಾಷೆ ಮಾಡ್ತಾ ಇರಬೇಕು
ಹ್ಮ್.
ಅಂತ ಸುಮ್ಮನೆ ಇದ್ದೆ ನಾನು.
ಹ್ಮ್.
ಇವಾಗ ಒಂದು ಎಂಟು ದಿವ್ಸಕ್ಕೂ ಫೋನ್ ಮಾಡಿದ್ದೆ, ನಂಗೆ ಮದುವೆ ಫಿಕ್ಸ್ ಆಗೈತೆ ಇದು ಎಂಟು ದಿವ್ಸಕ್ಕೆ ಅಂತ ಹೇಳಿದ್ಲು.
ಹ್ಮ್.
ಹಂಗಿರೋ ನಾನೆಲ್ಲಿ ಇವಳು ಮದುವೆ ಆಗಲ್ಲ ಸುಮ್ಮನೆ ಹೇಳ್ತಾ ಇರಬೇಕು ನನಗೆ ಹಂಗೆ ಹಿಂಗೆ ಅಂತ. ಆದರೆ ಇವತ್ತು ಮದುವೆ ಆಗ್ಬಿಟ್ಟೈತೆ.
ಹ್ಮ್. ಮದುವೆ ಆಗ್ಬಿಟ್ಟೈತಾ ಇವತ್ತು?
ಮದುವೆ ಆಗ್ಬಿಟ್ಟೈತೆ. ನನಗೆ ನಂಬಕ್ಕಾಗ್ತಾಯಿಲ್ಲ. ನಾನು ಸ್ಟೋರಿ ನಾನು ಫ್ರೆಂಡ್ಸ್ದು ಸ್ಟೋರಿ ನೋಡಿತ್ತು, ಅವಾಗ ಹಾಕಿದ್ರು.
ಹ್ಮ್. ಹ್ಮ್. ಅಲ್ಲ, ಮೂರು ವರ್ಷದ ಮೂರು ವರ್ಷ ಮೂರುವರೆ ವರ್ಷನಾ?
ಮೂರು ವರ್ಷ ಸರ್. ಈಗ ಈ ಜುಲೈ ಜೂನಲ್ಲೇ ನನ್ನದು ಮೂರು ವರ್ಷ ಕನೆಕ್ಟ್ ಆಗಿ.
ಹ್ಮ್.
ಹ್ಞೂ.
ಹೆಂಗ್ ಪರಿಚಯ ನಿಮ್ಗೆ ಅವರು?
ಸರ್ ನಮ್ಮದು ಅವರು ಇರೋದು ಇದು ಕುಶಾಲನಗರದಲ್ಲಿ.
ಹಾಂ.
ಕುಶಾಲನಗರ ಕುಶಾಲನಗರ.
ಅಲ್ಲ, ನಾನು ಕೇಳಿದ್ದು ಪರಿಚಯ ಹೆಂಗಾಗಿದ್ದು ಅಂತ.
ಅದೇನೇ ಅವ್ರು ಅಲ್ಲಿ ಇರೋದು ಸರ್. ಅವರು ಇಲ್ಲಿಗೆ ಬರ್ತಾರೆ, ಇಲ್ಲಿ ಇಲ್ಲಿ ಮೈಸೂರಿಗೆ.
ಹ್ಮ್.
ಅವ್ರ ಫ್ರೆಂಡು ಅವ್ರ ಫ್ರೆಂಡು ಅವ್ರಿಗೆ ಲವ್ ಮಾಡ್ತಿದ್ರು. ನಾನು ಅವಾಗ ಇವಳಿಗೆ ಹೋಗ್ತಾ ಬರ್ತಾ ಹಂಗೆ ಜೊತೇಲಿ ನಮ್ಮ ಫ್ರೆಂಡ್ ಜೊತೆ ಹೋಗಿ ಅದು ಕನೆಕ್ಟ್ ಆಗಿತ್ತು.
ಹ್ಮ್ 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 ಹ್ಮ್.
ಹ್ಞೂ, ಹಂಗೆ ಕನೆಕ್ಟ್ ಆಗಿ ಲವ್ ಆಯಿತು.
ಫ್ರೆಂಡ್ ಫ್ರೆಂಡ್ ಅವ್ರ ಹುಡುಗಿನಾ?
ಹ್ಞೂ, ಇವಂದು ಫ್ರೆಂಡ್ ಅವ್ರ ಫ್ರೆಂಡ್ ಅವ್ರ ಹುಡುಗಿನೇ ಸರ್.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ನನ್ನ ವಿಷಯ ಎಲ್ಲ ಹೇಳ್ಕೊಬಿಟ್ಟೆ, ಎಲ್ಲ ನಾನು ಹಿಂಗೆ ಹಿಂಗೆ ಅಂದ್ಬಿಟ್ಟು.
ಹ್ಮ್.
ಹೆಂಗೋ ಲವ್ ಮಾಡ್ಕೊಂಡು ಚೆನ್ನಾಗಿದ್ವು. ಮಧ್ಯ ಮಧ್ಯದಲ್ಲಿ ಅದೆಲ್ಲ ಜಗಳ ಆಯ್ತಿತ್ತು, ಒಂದಾಯ್ತಿತ್ತು, ಜಗಳ ಆಗ್ತಿತ್ತು, ಒಂದಾಯ್ತಿತ್ತು. ಒಟ್ನಲ್ಲಿ ಅವಳೇ ಮೇಲೆ ಬಿದ್ದು ಬರ್ತಿದ್ಲು.
ಹ್ಮ್. ಹ್ಮ್.
ಅಷ್ಟೊಂದು ಇಷ್ಟಪಡ್ತಿದ್ಲು. ಮೇಲೆ ಬಿದ್ದು ಅವಳೇ ಬರೋಳು ಸರ್. ನಾನು ಹೋಯ್ತಾನೆ ಇರ್ಲಿಲ್ಲ, ಬಿಡು ಬರ್ತಾಳೆ ಅವಳೇ ಬರ್ತಾಳೆ ಅಂದ್ಬಿಟ್ಟು ನಾನು ಹೋಗೋನು.
ಹ್ಮ್.
ಯಾರು ಜಾಸ್ತಿ ಓವರಾಗಿ ಮಾಡಿದ್ರೆ ಮಾತ್ರ ಅವಾಗ ಮೇಲೆ ಬಿದ್ದು ನಾನು ಹೋಗೋನು, ಇಲ್ಲ ಅವಳೇ ಮೇಲೆ ಬಿದ್ದು ಮೇಲೆ ಬಿದ್ದು ಬರ್ತಿದ್ಲು.
ಹ್ಮ್. ಹ್ಮ್.
ಸುಮಾರು ಸಲ ಆಮೇಲೆ ಇನ್ಸ್ಟಾಲೆಲ್ಲ ನಾನು ಮೆಸೇಜ್ ಮಾಡಿದ್ದೆ, ಸುಮ್ಮನೆ ಹಾಗೆ ಮೆಸೇಜ್ ಮಾಡಿ ಅವರಿಗೆಲ್ಲ ದೊಡ್ಡ ಜಗಳ ಮಾಡಿ
ಹ್ಮ್.
ಆ ಥರ ಎಲ್ಲ ಮಾಡಿದ್ಲು.
ಹ್ಮ್.
ಇವತ್ತು ಮದುವೆ ಹೌದು.
ಸೊ ನೀವು ಮೂರು ವರ್ಷದಲ್ಲಿ ಹ್ಮ್
ಎಲ್ಲ ಆಗ್ಬಿಟ್ಟೈತೆ ಸರ್. ಫಿಸಿಕಲ್ ಮೂವ್ ಎಲ್ಲ ಆಗಿದ್ದೀವಿ, ಎಷ್ಟು ಸಲ ಆಗಿದ್ದೀವಿ ಅಂತ ಗೊತ್ತಿಲ್ಲ, ಒಟ್ನಲ್ಲಿ ಆಗಿದ್ದೀವಿ. ಈ ಏಪ್ರಿಲ್ ಏಪ್ರಿಲ್ಗಿಂತ ಮುಂಚೆ ಅವ್ಳ ಬರ್ತಡೇ ಏನೋ ಐತೆ.
ಹ್ಮ್.
ಆ ಬರ್ತಡೇ ಲಾಸ್ಟು, ಆ ಲಾಸ್ಟ್ ಇನ್ನು ಬರ್ತಡೇ ಆದಮೇಲೆ ಡಿಸೈಡ್ ಮಾಡ್ಬಿಟ್ಟೆ, ಏನಕ್ಕೆ ಮುಂದೆ ನಮ್ಗೆ ಪ್ರಾಬ್ಲಮ್ ಆಗಬಾರ್ದು, ಇಂಟ್ರೆಸ್ಟ್ ಕಮ್ಮಿ ಆಗ್ಬಿಡ್ತದೆ ಅಂದ್ಬಿಟ್ಟು ಸ್ಟಾಪ್ ಮಾಡಿಬಿಟ್ಟು ಅವಳು ಮಾಡಲಿಲ್ಲ, ನಾನು ಸ್ಟಾಪ್ ಮಾಡಿಬಿಟ್ಟೆ.
ಹ್ಮ್. ಹ್ಮ್.
ಮುಂದಕ್ಕೆ ನಮಗೆ ಆಮೇಲೆ ಇಂಟ್ರೆಸ್ಟ್ ಎಲ್ಲಿ ಕಮ್ಮಿ ಆಗ್ಬಿಡ್ತದೆ ಅಂದ್ಬಿಟ್ಟು ಒಂದು ವರ್ಷ ಮಾಡಿರ್ಲಿಲ್ಲ.
ಹ್ಮ್.
ಹ್ಞೂ, ಇವಾಗ ಈ ಥರ ಮ್ಯಾರೇಜು.
ಹ್ಮ್. ಆ ಹುಡುಗಿ ಹತ್ರ ಮಾತಾಡೋ ಟ್ರೈ ಮಾಡಿದ್ರಾ?
ಸಾರ್ ಫೋನ್ ಮಾಡಿದೆ ಸಾರ್, ಫೋನ್ ರಿಸೀವ್ ಮಾಡ್ತಿಲ್ಲ.
ಹ್ಮ್.
ಹ್ಞೂ ಫೋನ್ ರಿಸೀವ್ ಮಾಡ್ಬಿಟ್ಟು ಅವರು ಗಂಡನ ಕೈಗೇನೋ ಕೊಟ್ಬಿಟ್ರು.
ಹ್ಮ್.
ಅವರು ಯಾರು ಯಾರು ಅಂತಿದ್ರು, ಕೊಡಿ ಅವ್ರ ಕೈಗೆ ಅಂದೆ.
ಹ್ಮ್. ಹ್ಮ್.
ಇಲ್ಲ ಅವರು ಹಂಗೆ ಆ ಕಡೆ ಅವರೇ ಅಂತ ಹೇಳಿದ್ರು. ಆಮೇಲೆ ತಿರ್ಗಾ ಮಾಡಿದೆ, ರಿಸೀವೇ ಮಾಡ್ತಿಲ್ಲ.
ಹ್ಮ್.
ವಾಟ್ಸಪ್ಪಲ್ಲೆಲ್ಲ ಮೆಸೇಜ್ ಮಾಡಿದೆ, ರೆಸ್ಪಾನ್ಸು ಮಾಡಲಿಲ್ಲ.
ಹ್ಮ್. ಅಲ್ಲ, ಟ್ರೂ ಲವ್ ಮಾಡಿರೋರು ನೀವು ಮನೇಲಿ ಹೋಗಿ ಮಾತಾಡ್ಬೇಕಾಗಿತ್ತಲ್ವಾ?
ಮಾತಾಡಬೇಕಾಗಿತ್ತು ಅಂದರೆ ಅವ್ರ ಮನೇಲಿ ಮದುವೆ ಅಂತ ಹೇಳ್ತಿದ್ರು.
ಹ್ಮ್.
ಇವಳು ಮದುವೆ ನಮ್ಮ ಮನೇಲೂ ಇಷ್ಟು ಇಷ್ಟು ಬೇಗ ಮದುವೆ ಆಗಕ್ಕೆ ಇಷ್ಟ ಇರಲಿಲ್ಲ, ಅವಳು ಇನ್ನೂ ಓದಬೇಕು ಹಂಗೆ ಹಿಂಗೆ ಅಂತ ಇದ್ಲು.
ಹ್ಮ್. ನಿಮ್ದು ಏಜ್ ಎಷ್ಟು ಇಬ್ಬರದು?
ಅಂದರೆ ನಾನು ನಮ್ಮದು ಅವಳ್ದು ಈಗ ಏಯ್ಟೀನ್ ಕಂಪ್ಲೀಟ್ ಆಗೈತೆ, ನಂದು ಈಗ ಟ್ವೆಂಟಿ ತ್ರೀ.
ಏಯ್ಟೀನ್ ಈಗ ಜಸ್ಟ್ ಕಂಪ್ಲೀಟ್ ಆಗಿದೆಯಾ?
ಹ್ಞೂ ಈಗ ಏಯ್ಟಿ ಏಯ್ಟಿ ಕಂಪ್ಲೀಟ್ ಐತೆ ಈಗ.
ಏಯ್ಟೀನು.
ಹ್ಞೂ
ಅಂದ್ರೆ ನೀವು ಮಾಡಿರೋದು ತಪ್ಪಲ್ವಾ? ಮೂರು ವರ್ಷದ ಹಿಂದೆ ನೀವು ಫಿಸಿಕಲಿ ಮೂವ್ ಆಗಿದ್ದಂದ್ರೆ ಹುಡುಗಿಗೆ ಹದಿನಾರು ವರ್ಷ, ಹದಿನೈದು ವರ್ಷ, ಹದಿನಾರು ವರ್ಷ.
ಆ ಹದಿನಾರು ವರ್ಷ ಅದು ತಪ್ಪು. ಹ್ಞೂ ತಪ್ಪಾಗೈತೆ ಅದು.
ಹ್ಮ್.
ಹ್ಞೂ ಮೂರು ವರ್ಷ ಅಂದರೆ ಸ್ವಲ್ಪ ದಿವಸ ಆದಮೇಲೆ ಲವ್ವೆಲ್ಲ ಆದಮೇಲೆ ಒಂದು ಏಳು ಎಂಟು ತಿಂಗಳು ಆದಮೇಲೆ ಸರ್ ಅದಾಗಿತ್ತು.
ಹ್ಮ್.
ಹ್ಞೂ
ಯಾಕಂದ್ರೆ ಆ ಏಜ್ ಅದಲ್ವಲ್ಲ.
ಹಾಂ ಏಜ್ ಅಲ್ಲ ಅದು. ಹ್ಞೂ
ಹ್ಮ್.
ಆಮೇಲೆ ಅದು ಬೇಡ, ಯಾಕೋ ನಮಗೆ ಸರಿ ಇರಲ್ಲ, ಇವ್ಳ ಜೊತೆ ಸುಮ್ಮನೆ ಮೇಲೆ ಇಂಟ್ರೆಸ್ಟ್ ಕಮ್ಮಿ ಆಗಿ ನಾನು ಬೇರೆಯವ್ರ ತಕ ಹೋಗಿ ಅಂದ್ಬಿಟ್ಟು ನಾನೇ ಸ್ಟಾಪ್ ಮಾಡಿಬಿಟ್ಟೆ.
ಹ್ಮ್. ಹ್ಮ್.
ಅವಳು ಸ್ಟಾಪ್, ಅವಳು ಏನು ಇಷ್ಟ ಇರಲಿಲ್ಲ ಅದು.
ಹ್ಮ್.
ಹಾಗೆ ಫೋನಲ್ಲಿ ಮಾತಾಡ್ಕ ಗೀತಾಡ್ಕ ಹೆಂಗೋ ಚೆನ್ನಾಗಿದ್ವು.
ಹ್ಮ್.
ಒಂದು ಸಣ್ಣ ಜಗಳ ಆಯಿತು.
ಹ್ಮ್.
ಆ ಮೂರು ತಿಂಗಳಿಂದ ಅದು ಮಧ್ಯದಲ್ಲೆಲ್ಲ ಕಾಲ್ ಮಾಡಿದೆ ನಾನು, ಆಮೇಲೆ ಅವಳು ಮಾಡನೇ ಇಲ್ಲ.
ಹ್ಮ್.
ಕಾಲ್ ಮಾಡಿದೆ, ಹಂಗೆ ಹಿಂಗೆ ನಿಮ್ಮ ಮನೆ ನಿಮ್ಮ ಅಮ್ಮನ ಕಾಲ್ ಮಾಡ್ತೀನಿ ಹಂಗೆ ಹಿಂಗೆ ಅಂತ ಹೇಳ್ತಿದ್ಲು.
ಹ್ಮ್.
ಹ್ಞೂ
ಅಲ್ಲ, ನಾನ್ ಕೇಳ್ತಿರೋದು, ಈ ಮೂರು ವರ್ಷದಲ್ಲಿ ಯಾವ್ದಕ್ಕೂ ಜಗಳ ಬಂದಿಲ್ಲ, ದುಡ್ಡಿನ ವಿಚಾರದಲ್ಲಿ ಇವಾಗ ಬರತ್ತೆ ಅಂತ ನಾನು ಕ್ವಶನ್ ಮಾಡ್ತಿರೋದು ಅಷ್ಟೇ.
ಹೇಳಿ ಸರ್. ಇಲ್ಲ ಸರ್, ಇದು ಈ ಜಗಳ ದುಡ್ಡಿನ ವಿಷಯ ಸುಮಾರು ಎಲ್ಲ ಜಗಳ ಎಲ್ಲ ಆಗಿ ಅವ್ಳಿಗೆ ಹೊಡೆದಿರೋದು ಎಲ್ಲ ಫುಲ್ ದೊಡ್ಡ ದೊಡ್ಡ ಜಗಳ ಎಲ್ಲ ಮಾಡಿದ್ದೀನಿ.
ಹ್ಮ್.
ಹ್ಞೂ
ಬಟ್ ದುಡ್ಡಿನಗೋಸ್ಕರ ಬಿಟ್ಟೋಗ್ಬಿಟ್ಲಾ?
ದುಡ್ಡಿನಗೋಸ್ಕರ ಆದ್ರೆ ಬಿಟ್ಟೋಗಿಲ್ಲ ಒಟ್ಟಿನಲ್ಲಿ.
ಹ್ಮ್.
ಆ ಜಗಳ ಆಯಿತು ಅಷ್ಟೇನೆ.
ಹ್ಮ್.
ಆ ಮೂರು ತಿಂಗಳಿಗೆ ಅವಳ ಮೈಂಡೇ ಚೇಂಜ್ ಆಗ್ಬಿಟ್ಟೈತೆ ಅಂತ.
ಯಾರಾದ್ರೂ ಬೇರೆಯವ್ರನ್ನ ಲವ್ ಇಷ್ಟಪಟ್ಟಿದ್ರಾ?
ಯಾರಿಗೂ ಲವ್ ಇಷ್ಟಪಟ್ಟಿಲ್ಲ ಸರ್, ಅವ್ರ ಮನೆಯವ್ರು ನೋಡಿರೋದು.
ಹ್ಮ್. ಅಲ್ಲಲ್ಲ, ನಿಮಗೇನಾದ್ರು ವಿಚಾರ ಗೊತ್ತಾಯ್ತಾ ಅಂತ.
ಹಾಂ ಸರ್.
ನಿಮ್ಗೇನಾದ್ರು ವಿಚಾರ ಹೊಸದೇನಾದ್ರು ಗೊತ್ತಾಯ್ತಾ ಅಂತ?
ಇಲ್ಲ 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 ಇಲ್ಲ, ಆ ಥರ ಮಾಡೋಕ್ಕಿಲ್ಲ ಅವಳು, ಅಷ್ಟು ನಂಬಿಕೆ ಐತೆ, ಮಾಡೋಕ್ಕಿಲ್ಲ.
ಹ್ಮ್.
ನಾನು ಮಾಡಿದ್ದೀನಿ ಅಂದಮೇಲೆ ಅವಳೇ ದೊಡ್ಡ ಜಗಳ ಎಲ್ಲ ಮಾಡಿ ಸ್ಟಾಪ್ ಮಾಡವಳೆ.
ಹ್ಮ್.
ಹ್ಞೂ
ನೀವು ಆ ರೀತಿ ಮಾಡಿದ್ದಕ್ಕೆ ಏನಾದ್ರು ಆ ಹುಡ್ಗಿ ಏನಾದ್ರು ಕೋಪ ಮಾಡ್ಕೊಂಡು ಮದುವೆ ಆಗಿರ್ಬೋದಲ್ವಾ?
ಕೋಪ ಮಾಡ್ಕೊಂಡು ಮದುವೆ ಆಗಿರ್ಬೋದು ಅಂತ ಐತೆ, ಆದ್ರೂ ಅವಳು ಮದುವೆ ಆಗ್ತಾಳಂದ್ರೆ ನಂಬೋಕೆ ಆಗಲ್ಲ.
ಇವಾಗ ಆಗಿದಾಳಲ್ವಾ, ನೀವೇ ತಾನೇ ಹೇಳ್ತಿದ್ದೀರಾ?
ಆಗವಳೆ ಸರ್, ಅದೇನೇ ಹೆಂಗೆ ಅಂತ ಗೊತ್ತಾಗ್ತಿಲ್ಲ.
ಹ್ಮ್. ಇವಾಗ ಏನ್ ಇವಾಗ ಏನ್ ಮಾಡ್ಬೇಕು ಹೇಳಿ, ನಮ್ ಕಡೆಯಿಂದ ಏನ್ ಹೆಲ್ಪ್ ಬೇಕು ಅಂತ?
ಏ ನನಗೆ ಒಂಥರ ಆಗ್ತೈತೆ ಸರ್, ಅದಕ್ಕೆ ಫುಲ್ಲು ಬೇಜಾರು ಸರ್.
ಹ್ಮ್. ಇವಾಗ ಆ ಹುಡ್ಗಿ ನಿಮಗ್ ಮೋಸ ಮಾಡಿದಲ್ಲ ಅನ್ಸ್ತಿದ್ಯಾ ನಿಮ್ಗೆ?
ಮೋಸ ಮಾಡಿದ್ದಾಳೆ ಅನ್ನಿಸ್ತಿರೋದು
ಅನಿಸ್ತಿದ್ಯಾ?
ಅನಿಸ್ತಿದೆ.
ಒಂದ್ಸತಿ ಅವ್ರ ಮನೇಲಿ ಹೋಗಿ ನೀವು ಕೇಳಬೇಕಿತ್ತು, ನಿಮ್ದು ತಪ್ಪಾಯ್ತಲ್ವಾ?
ತಪ್ಪಾಯ್ತಂದ್ರೆ ಸರ್, ಇನ್ನೂ ಅವಳಿಗೂ ಇನ್ನೂ ಏಜ್ ಇತ್ತಲ್ಲ, ನನಗೂ ಇನ್ನೂ ಏಜ್ ಐತೆ, ಲೈಫ್ ಇನ್ನೂ ಸ್ವಲ್ಪ ಸೆಟ್ಲ್ ಮಾಡ್ಕೊಂಡು ಇಬ್ಬರು ಇಬ್ರದ್ದು ಸ್ವಲ್ಪ ಪ್ಲ್ಯಾನಿಂಗ್ಗಳಿತ್ತು.
ಹ್ಮ್. ಹ್ಮ್. ಹ್ಮ್.
ಅವಳದು ಪ್ಲ್ಯಾನಿಂಗ್ಗಳಿತ್ತು, ನಂದು ಪ್ಲ್ಯಾನಿಂಗ್ಗಳಿತ್ತು.
ಹ್ಮ್.
ಅವ್ರ ಮನೇಲಿ ಒಟ್ನಲ್ಲಿ ಮದುವೆ ಆಗಿ ಹೋಗುವಂತ, ಅವ್ರ ಅಕ್ಕಂದಾಗಿಲ್ಲ, ಅವ್ರ ಅಕ್ಕಂದು ಮದುವೆ ಆಗಿಲ್ಲ, ಇವಳ್ದು ಮದುವೆ ಆಗೈತೆ. ನಾನು ಎಲ್ಲೋ ಇವಳ್ದು ಅವ್ರ ಅಕ್ಕಂದು ಮದುವೆ ಆಗ್ತಿರ್ಬೋದು ಅನ್ಕೊಂಡಿದ್ದೆ, ಅನ್ಕೊಂಡ್ರೆ ಇವಳ್ದೇನೆ.
ಹ್ಮ್. ಹ್ಮ್. ನಿಮಗ್ ಗೊತ್ತಾಯ್ತು ಇವತ್ತಾ?
ಇವತ್ತು ಗೊತ್ತಾಯಿತು.
ಫ್ರೆಂಡ್ಸ್ ಯಾರು ಹೇಳಿಲ್ವಾ?
ಯಾರು ಅವ್ರ ಫ್ರೆಂಡ್ಸು ಅವರೇ, ಅಂದರೆ ಅವರು ಫೋನ್ ಮಾಡಿಲ್ಲ ಸರ್ ಅವ್ರಿಗೂ.
ಹ್ಮ್. ಯಾಕಂದ್ರೆ ಫ್ರೆಂಡ್ಸ್ ಆದ್ರೂ ಹೇಳಬೇಕಿತ್ತಲ್ವಾ ಅಂತ.
ಫ್ರೆಂಡ್ಸ್ ಎಲ್ಲ ಹೇಳಲ್ಲ ಸರ್ ಅವರು.
ಹ್ಮ್.
ಹ್ಞೂ
ಇವಾಗ ಮದ್ವೆ ಇವತ್ತಾಗಿದ್ದಲ್ಲ ಅಷ್ಟಲ?
ಸರ್.
ಇವತ್ತು ಮಾರ್ನಿಂಗ್ ಆಗಿದ್ದಾ?
ಹ್ಞೂ, ಇವತ್ತು ಮಾರ್ನಿಂಗು.
ಕಾಂಟ್ಯಾಕ್ಟ್ ಏನಾದ್ರು ಮಾಡಿದ್ರಾ?
ಕಾಂಟ್ಯಾಕ್ಟ್ ಮಾಡಿದೆ ಸರ್, ಫೋನೆಲ್ಲ ಮಾಡಿದೆ.
ಹ್ಮ್.
ಹ್ಞೂ. ಆಮೇಲೆ ನನ್ನ ನಾನು ಇವರು ಅವ್ರ ತ ಅವ್ರ ತಮ್ಮ ಅಂದರೆ ಅವರು ಅಣ್ಣ, ಇವರು ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು, ಅವ್ರಿಗೆ ಲವ್ ಮ್ಯಾಟ್ರ್ ಗೊತ್ತಿಲ್ಲ. ನಾನು ಸುಮ್ಮನೆ ಫೋನ್ ಮಾಡಿ ಕೇಳಿದೆ,
ಹ್ಮ್.
ಮದುವೆ ಅಂತೆ ಇವತ್ತು ಅಂತ. ಹ್ಞೂ, ಮದುವೆ ಆಯಿತು, ಆಗಲೇ ಹೊರಡ್ತಿದ್ದಾರೆ ಅಂತ ಹೇಳಿದ್ರು.
ಓಹೋ, ಹೌದಾ?
ಹ್ಞೂ.
ಹ್ಮ್.
ಒಂದು ನಾಲ್ಕು ಗಂಟೆ ಐದು ಗಂಟೆ ಏನೋ ಸರ್ ಅವಾಗ.
ಹ್ಮ್. ಇವತ್ತು ಮಾರ್ನಿಂಗು.
ಇವತ್ತು ಮಾರ್ನಿಂಗು.
ಹಾ, ನಿಮ್ಗೆ ಅಟ್ಲೀಸ್ಟ್ ನಿಮ್ಮ ಫ್ರೆಂಡ್ಸ್ ಅವ್ರ ಫ್ರೆಂಡ್ಸ್ ಯಾರಾದ್ರೂ ಒಬ್ರು ಅಟ್ಲೀಸ್ಟ್ ಹೇಳ್ಬೇಕಿತ್ತಲ್ವಾ?
ಹೇಳಿಲ್ಲ ಸರ್ ಯಾರೂ.
ಇಲ್ಲ, ಹೇಳ್ಬೇಕಿತ್ತು. ಯಾಕಂದ್ರೆ ಅಷ್ಟು ಇಷ್ಟಪಡೋರು ಅಷ್ಟು ಬೇಗ ಅವ್ರು ಮಾಡ್ಕೊಳಲ್ಲ.
ಹ್ಞೂ, ಅವ್ರ ಫ್ರೆಂಡ್ಸು ಒಬ್ಬಳು, ಅವ್ರ ಫ್ರೆಂಡ್ಸ್ಗೆಲ್ಲ ಗೊತ್ತು ಸರ್, ಅದು ಹೇಳಿಲ್ಲ, ಅವ್ರ ಮನೆಯವ್ರಿಗೆ ಯಾರಿಗೂ ಗೊತ್ತಿಲ್ಲ, ಒಂದು ಇಬ್ಬರು ಮೂರು ಜನ ಫ್ರೆಂಡ್ಸ್ ಗೊತ್ತು.
ಹ್ಮ್.
ಹ್ಞೂ. ನಮ್ಮ ಮನೇಲಿ ನಮ್ಮ ಮನೆಗೆ ಎಲ್ರಿಗೂ ಗೊತ್ತು.
ಹ್ಮ್.
ಹ್ಞೂ. ನನ್ಗೆ ಕಾಣ್ದಂಗೆ ನಮ್ಮ ಮನೆಯವ್ರ ಜೊತೆ ಎಲ್ಲ ಫೋನಲ್ಲಿ ಮಾತಾಡೋಳು.
ಹ್ಮ್.
ಹ್ಞೂ.
ಎಲ್ಲ ಆಗಿ ಮತ್ತೆ ಇವಾಗ ಲಾಸ್ಟ್ ಬಿಟ್ಟು ಹೋದ್ಲಾ?
ಹ್ಞೂ ಅದಲ್ಲ, ಅವ್ರ ಮನೆಗೆ ಸೀನ್ ಆಗಿಲ್ಲ, ನಮ್ಮ ಮನೆಗೆ ಸೀನ್ ಆಯಿತು, ಎಲ್ಲ ಸೀನ್ ಆಯಿತು. ಇವಾಗ ನಮಗೆ ಬಿಟ್ಬಿಟ್ಟು ಹೋಗಿತ್ತು.
ಅಂದ್ರೆ ಸೀನ್ ಆಯ್ತಾ ದೊಡ್ಡದಾಗಿ?
ಫುಲ್ ದೊಡ್ಡದಾಗಿ ಸೀನ್ ಆಗೈತೆ ಸರ್. ಒಂದ್ಸಲಿ ಇಲ್ಲೇ ಸ ಯಾವುದೋ ಇನ್ನೊಂದು ಮ್ಯಾಟ್ರಿಗಾಗಿ ಬಂದು ನಮ್ಮ ಮನೆ ಹತ್ರ ಬಂದ್ಬಿಟ್ಟಿದ್ಲು.
ಹ್ಮ್.
ಹ್ಞೂ, ಅವಾಗ ಹೊಡೆದಿದ್ದೆ ಅವಾಗ ಒಂದ್ಸಲಿ.
ಹ್ಮ್.
ಹ್ಞೂ.
ಏನ್ ಮ್ಯಾಟ್ರ್ ಆಗಿತ್ತು?
ಯಾವುದೋ ಇದಕ್ಕೆ ಸರ್, ಅದು ಬೈದು ಬಿಟ್ಟಿದೆ. ನಾನು ನೀನು ನಮ್ಮ ಮನೆಗೆ ಬಾ ಹಂಗೆ ಹಿಂಗೆ ಕೆಟ್ಟ ಮಾತು ಫುಲ್ ಬೈದು ಬಿಟ್ಟಿದೆ.
ಹ್ಮ್.
ಅದಕ್ಕೆ ಅವಳು ಕೋಪದಲ್ಲಿ ನಮ್ಮ ಮನೆಗೆ ಬಂದ್ಬಿಟ್ಟಿದ್ಲು.
ಹ್ಮ್. ಹ್ಮ್.
ಹ್ಞೂ.
ನಿಮ್ದು ತಪ್ಪಿದೆಯಲ್ವಾ ಮತ್ತೆ?
ಸರ್ ತಪ್ಪಿದೆ, ತಿರ್ಗಾ ಅದು ಒಂದಾಗಿ ತಪ್ಪಿತ್ತು, ಜಗಳ ಇತ್ತು, ತಿರ್ಗಾ ಒಂದಾಗ್ತಿದ್ವು ಅದು.
ಹ್ಮ್.
ಹ್ಞೂ, ಇದು ಈ ಥರ ಆಯ್ತಲ್ಲ ಅಂದ್ಬಿಟ್ಟು ಅವಳು.
ಏನೂ ಆಗಲ್ಲ, ಇವಾಗ ಆಗಿದ್ದು ಆಗ್ಬಿಟ್ಟೈತಿ. ಇವಾಗ ಬಲವಂತದ ಮದ್ವೆ ಅಲ್ವಲ್ಲ, ಇಷ್ಟಪಟ್ಟೆ ತಾನೇ ಆಗಿರೋದು.
ಹ್ಞೂ, ಅದೇ ಆ ಥರ ಅಷ್ಟು ಬೇಗ ಚೇಂಜ್ ಆಗೋಯ್ತಾರಲ್ಲ.
ಹುಡುಗಿರ್ ಹಂಗೆ, ಅವ್ರ ಮೈಂಡ್ ಹೆಂಗಿರುತ್ತೋ ಎಲ್ಲ ಹೇಳಕ್ಕಾಗಲ್ಲ.
ಹ್ಞೂ.
ಹುಡುಗಿರ್ ಮೈಂಡೇ ಹಂಗಿರುತ್ತೆ, ಏನ್ ಮಾಡಕ್ಕಾಗಲ್ಲ.
ಸರ್ ನನಗಿಂತ ಅವಳು ತುಂಬ ಟ್ರೂ ಆಗಿದ್ಲು. ಹೇಳಿ ನನ್ನ ಫ್ರೆಂಡ್ಸ್ಗೆ ಯಾರು ಹೇಳಿದ್ರೆ ಅವ್ರಿಗೂ ನಂಬ ನಂಬೋಕ್ಕಾಗಲ್ಲ ಅಷ್ಟು.
ಹ್ಮ್.
ಹ್ಞೂ.
ಅಷ್ಟು ಇದ್ಕೊಂಡು ಮತ್ತೆ ಇವಾಗ ಇಲ್ವಾ ಈ ತರ?
ಹಾಂ, ಅಷ್ಟು ಇದ್ದು ಹಿಂಗಾಯಿತು ಅಂತಲೇ ಬೇಜಾರು.
ಹ್ಮ್.
ಎಷ್ಟು ಚೆನ್ನಾಗಿ ಬೈದವಳೆ. ನಾನು ಫೋನಿನಲ್ಲಿ ಮಾತಾಡ್ತಿದ್ರೆ, ಮೆಸೇಜ್ ಮಾಡ್ತಿದ್ರೆ, ಫೋನ್ ಮಾಡಿ ಅವ್ರಿಗೆ ಯಪ್ಪಾ.
ಹ್ಮ್. ಅಷ್ಟು ಪ್ರೀತಿ ಇರೋರು ಬಿಟ್ಟು ಹೋಗಲ್ವೇ?
ಅದೇ ಅಷ್ಟು ಪ್ರೀತಿ ಇರೋರು ಬಿಟ್ಟೋಗಲ್ಲ ಸರ್, ಅದೇ ನಂಬೋಕ್ಕಾಗ್ತಿಲ್ಲ.
ಇಲ್ಲ ನೀವೇನಾದ್ರೂ ಒಂದು ತಪ್ಪು ಮಾಡಿರ್ತೀರ.
ತಪ್ಪಂದರೆ ಸರ್ ಇದೇನೆ, ಇನ್ನೇನು ಇಲ್ಲ.
ಹ್ಮ್.
ಆಮೇಲೆ ಸರ್ ಮದುವೆ ಫಿಕ್ಸ್ ಆಗಿರೋ ಮುಂಚೆನೂ ನಾನೇ ಫೋನ್ ಮಾಡಿದ್ದೀನಲ್ಲ.
ಹ್ಮ್.
ಹ್ಞೂ.
ಅವ್ರ ಒಂದ್ಸಲಿ ಅವ್ರನ್ನ ಮೀಟ್ ಆಗ್ಬಿಟ್ಟು ಮಾತಾಡ್ಸಿ, ಯಾಕೆ ಏನಾಯ್ತು ಅಂತ. ಯಾಕಂದ್ರೆ ರೀಸನ್ ಬೇಕಲ್ವಾ ನಿಮ್ಗೂ, ಯಾಕೆ ಬಿಟ್ಟು ಏನಕ್ಕೆ ಮದ್ವೆ ಆಗದೆ ಅಂತ.
ಹ್ಞೂ.
ಅದೊಂದ್ಸತಿ ಕೇಳ್ಕೊಂಡು ನನ್ಗೊಂದ್ಸಲ ಫೋನ್ ಮಾಡಿ, ಅವ್ರು ಏನೇ ಆನ್ಸರ್ ಕೇಳ್ತಾರೋ.
ಇನ್ನೇನು ಸರ್ ಮದುವೆ, ಇನ್ನೇನು ಮದುವೆ ಆಗ್ಬಿಟ್ಟಿದೆಯಲ್ಲ, ಇವಾಗ ಏನು ಮಾಡಿದ್ರು ಆಗಲ್ಲ.
ಇಲ್ಲ, ಮದ್ವೆ ಅನ್ನೋದು ಹೌದು ಆಗ್ಬಿಟ್ಟಿದೆ, ಬಟ್ ನಿಮಗೆ ಕ್ಲಾರಿಟಿ ಬೇಕಲ್ವಾ?
ಹ್ಞೂ. ಫೋನು ರೆಸ್ಪಾನ್ಸ್ ಮಾಡ್ತಾಯಿಲ್ಲ.
ಹ್ಮ್.
ಮಾಡ್ತಾರೆ, ನೀವು ಮಾಡ್ಬೇಕಷ್ಟೇ. ಮಾಡ್ಬಿಟ್ಟು ಹ್ಮ್
ಆದರೆ ಸರ್ ನಾನು ಅವಳು ಅಷ್ಟೊಂದು ಟ್ರೂ ಆಗಿ ನಾವು ಇದು ಅವಳೇನಕ್ಕೆ ಈ ಥರ ಮೋಸ ಮಾಡಿದ್ಲು ಅಂತ ಗೊತ್ತಿಲ್ಲ.
ಏನಿಲ್ಲ, ಅದು ಏಜ್ ಅಷ್ಟೇ. ನಿಮ್ದು ತಪ್ಪಿದೆ, ಅವ್ರದ್ದು ತಪ್ಪಿದೆ.
ಸರ್ ಎಷ್ಟೊಂದು ಸಲ ಅವಳೇ ಮದುವೆ ಆಗೋದ ಬಾ ಓಡೋಗ್ಬಿಡೋದ ಹಂಗೆ ಹಿಂಗೆ ಅಂತ ಹೇಳೋಳೆ. ನಾನೇ ಕೂಲಾಗಿ ಬೇಡ ಹಿಂಗೆ ಅಂತೆಲ್ಲ ಹೇಳಿ ಸುಮ್ಮನೆ ಇರ್ಸಿದ್ದೀನಿ.
ಹ್ಮ್ ಹ್ಮ್
ಹ್ಞೂ
ಆಮೇಲೆ
ನೀನು ಯಾವಾಗ ಹೋಗಿ ನೀನು ಯಾವಾಗ ಹೇಳ್ತೀಯ ಅವಾಗಲೇ ಬಂದೇ ಬಿಡ್ತೀನಿ ನಾನು ಅಂತ ಎಲ್ಲ ಹೇಳ್ತಿದ್ಲು.
ಅದು ಸರಿ ಹೋಗಲ್ವಲ್ಲ, ಆಮೇಲೆ ನೀವೇ ಮತ್ತೆ ಇದಕ್ಕೆ ಹೋಗ್ತೀರ ಜೈಲಿಗೆ.
ಏನು ಸರ್?
ಏಜ್ ಆಗದಿರೋ ಮಗುನ ಮದುವೆ ಆದ್ರೆ ಮತ್ತೆ ನೀವೇ ಜೈಲ್ಗೆ ಹೋಗ್ತೀರಲ್ವಾ?
ಸರ್ ಯಾವ ಇವಾಗಲಾ?
ಅಲ್ಲ, ಆವಾಗ್ಲೇ ನೀವು ಓಡೋಗಿದ್ದಿದ್ರೆ.
ಹ್ಞೂ ಸರ್, ಅವಾಗ ಅವಾಗಿಲ್ಲ, ಅವಾಗ ಆಗ್ತಿರ್ಲಿಲ್ಲ, ಗೊತ್ತಿತ್ತಲ್ಲ.
ಹ್ಮ್ ಗೊತ್
ನಿಧಾನಕ್ಕೆ ಲೇಟ್ ಆಗ ಲೇಟಾಗೇ ಮದುವೆ ಆಗೋದ ಅಂದ್ಬಿಟ್ಟು ಫಿಕ್ಸಿಂಗ್ ಮಾಡ್ಕೊಂತಿದ್ವಿ ಇಬ್ಬರೂ. ನೀವು ಬೇಗ ಏನು ಮದುವೆ ಆಗೋದು ಬೇಡ, ನಿಧಾನಕ್ಕೆ ಮದುವೆ ಆಗೋದ ಅಂತ ಅವಳು ಹೇಳ್ತಿದ್ಲು.
ಹ್ಮ್ ಹ್ಮ್
ಅಂಥ ಸಂದರ್ಭ ಬಂದ್ರೂ ಮದುವೆ ಆಗೋ ಸಂದರ್ಭ ಬಂದರೂ ನಾನು ಹೊರಗಡೆ ಮನೆ ಬಿಟ್ಟು ಬಂದ್ಬಿಡ್ತೀನಿ, ಅಲ್ಲಿ ಇಲ್ಲಿ ಪಿ ಜಿಲಿ ಇಟ್ಕೊಂಡು ಓದ್ಕೊಂಡು ನಿಧಾನಕ್ಕೆ ಮದುವೆ ಆಗೋದ ಅಂತ ಹೇಳ್ತಿದ್ಲು ಅವಳೇನು.
ಹ್ಮ್ ಹಂಗ ಹೇಳಿದ್ಮೇಲೆ ಅವರು
ಎಲ್ಲ ಸರ್ ಎಲ್ಲ ಥರ ಮೈಂಡ್ ಯೋಚನೆ ಮಾಡೋಳು, ಎಲ್ಲ ಪ್ರತಿ ಒಂದೂ.
ಹ್ಮ್
ಒಂದು ಹುಡುಗಿ ಬಗ್ಗೆನೂ ಅಷ್ಟೇ ಎಲ್ಲ ಥರ ಮಾತಾಡೋಳು.
ಹ್ಮ್
ಈ ಥರ ಮೈಂಡ್ ಚೇಂಜ್ ಆಗೈತೆ ಅಂದರೆ ನಂಬೋಕ್ಕೆ ಆಗಲ್ಲ.
ಆಗಿರ್ತದೆ. ಬಟ್ ಅವ್ರು ಯಾರೋ ಮನೆಯವ್ರು ಏನಾದ್ರು ಫೋರ್ಸ್ ಮಾಡಿ ಏನಾದ್ರು ಎಮೋಷನಲ್ ಬ್ಲಾಕ್ ಮೇಲ್ ಮಾಡಿ ಏನಾದ್ರು ಮಾಡಿರ್ತದ, ಅದನ್ನ ತಿಳ್ಕೊಳ್ಳಿ ಅಂತ ಹೇಳ್ತಿರೋದು.
ಸರ್ ಅದೇ ಸರ್, ನನ್ನ ವಿಷಯ ಅವ್ರ ಮನೆಗೆ ಗೊತ್ತಿಲ್ಲ. ಗೊತ್ತು ಒಟ್ಟಿನಲ್ಲಿ ಫ್ರೆಂಡು ಅಂತ ಗೊತ್ತು, ಈ ಲವ್ ಗಿವ್ ಆ ಥರ ಗೊತ್ತಿಲ್ಲ.
ಅದೇ ಗೊತ್ತಾದ್ಮೇಲೆ ಏನಾದ್ರು ಬಲವಂತ ಮಾಡಿ ಮಾಡಿರ್ಬೋದಲ್ವಾ?
ಹ್ಞೂ ಬಲವಂತ ಮಾಡಿದ್ರು ಸರ್. ಇವಳು ಈ ಥರ ಮೈಂಡು ಈ ಥರ ಇವಳು ಮಾಡ್ಕೊತ ಮೈಂಡ್ ಚೇಂಜ್ ಆಯ್ತದೆ ಅಂತ ಅನ್ನಿಸ್ತಾನೆ ಇಲ್ಲ ಅವಳ ಬಗ್ಗೆ ನನಗೆ.
ಹ್ಮ್
ಹ್ಞೂ
ಹ್ಮ್ ಹ್ಮ್
ಒಂದು ಸ್ವಲ್ಪ ನನಗೆ ಇದೇ ಇರಲಿಲ್ಲ ಸರ್, ಈ ಥರ ಮೈಂಡ್ ಚೇಂಜ್ ಮಾಡ್ಕೋಬೋದು ಇವಳು ಅವ್ರ ಮನೆಯವರು ಹೇಳಿದ್ರೆ.
ಹ್ಮ್
ಹ್ಞೂ
ಏನಂದ್ರೆ
ಹ್ಞೂ
ನೀವು ಅದನ್ನ ತಿಳ್ಕೊಂಡು ನನ್ಗೆ ಏನಾದ್ರು ಹೇಳಿದ್ರೆ
ಹ್ಞೂ
ನಾನೇನೋ ಒಂದ್ ಮಾಡ್ಬೋದು.
ಅಂದರೆ ಇವಾಗ ಏನು ಸರ್ ಮಾಡ್ಬೋದು?
ಏನ್ ಮಾಡ್ಬೋದು ಅಂತಂದ್ರೆ ರೀಸನ್ ಬೇಕಲ್ವಾ?
ಈಗ ಅವಳಿಗೆ ತಿರ್ಗಾ ಪಡ್ಕೊಳ್ಳೋದು ಅದು ಸರಿ ಹೋಗಲ್ಲ. ಅಂದರೆ ಎಲ್ಲ ಥರ ಫೋಟೋ ಸರ್, ಫೋಟೋಗಳು ಎಲ್ಲ ಥರ ಮೆಸೇಜ್ಗಳು ಯಪ್ಪ ನೋಡಿಬಿಟ್ರೆ ಸರ್ ಅದು
ಹೌದೌದು, ಸರಿ ಹೋಗಲ್ಲ. ಹ್ಮ್
ಪ್ರತಿ ಒಂದು ಮೆಸೇಜು, ಪ್ರತಿ ಒಂದು ರೆಕಾರ್ಡು, ಪ್ರತಿ ಒಂದು ಎಲ್ಲ ಐತೆ. ಆದರೂ ಆ ಧೈರ್ಯದ ಮೇಲೆ ಅವಳು ಮದುವೆ ಆಗೋಳು ಅಂದರೆ
ಹ್ಮ್ ಹ್ಮ್
ನಂಬೋಕೆ ಆಯ್ತಿಲ್ಲ. ಆ ಧೈರ್ಯದ ಮೇಲೆ ಏನು ಆ ಥರ ಮದುವೆ ಆಗೋಳು ಅಂದರೆ ನಂಬೋಕ್ಕಾಗಲ್ಲ.
ಹ್ಮ್.
ಹ್ಞೂ ಮುಂದೆ ಒಂದೇನಾರು ಮೆಸೇಜ್ಗಳು, ಆ ಫೋಟೋಗಳು ಅದು ಇದು ಏನಾದ್ರು ತೋರಿಸಿ ಅಂತ ಒಂದು ಸ್ವಲ್ಪನೂ ಭಯ ಇಲ್ಲದೆ ಮದುವೆ ಆಗೋಳಲ್ಲ ಅವಳು.
ಏನು ಫೋಟೋಸ್ ಅಂದ್ರೆ?
ಅಂದರೆ ಅವಳದು ನಂದು ಫೋಟೋಸ್ಗಳು, ಮೆಸೇಜ್ಗಳು.
ಹ್ಮ್ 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 ನಾರ್ಮಲ್ ಫೋಟೋಸಾ?
ಹ್ಞೂ ನಾರ್ಮಲ್ ಫೋಟೋಸು ಅಂದರೆ ಬೇರೆ ಥರ ಫೋಟೋಸ್ ಇಲ್ಲ, ಆ ಥರ ಆ ಫೋಟೋಸ್ಗಳು ತೋರಿಸ್ರೆ ಸಾಕು, ಆ ಮೆಸೇಜ್ಗಳು ತೋರಿಸ್ರೆ ಸಾಕು ಸರ್.
ಹ್ಮ್
ಹ್ಞೂ ಆ ಥರ ಇವ್ರು ಅವರಲ್ಲ ಇದ್ರಲ್ಲ ಅಂತ ಅನಿಸ್ಬಿಡ್ತದೆ.
ಹ್ಮ್
ಹ್ಞೂ ಅವ್ಳು ಕಳಿಸಿರೋ ಮೆಸೇಜ್ಗಳು.
ಹ್ಮ್
ಹ್ಞೂ
ಒಂದ್ಸತಿ ಕ್ಲಾರಿಟಿ ತಗೊಂಡು ನನಗೊಂದ್ಸಲ ಫೋನ್ ಮಾಡಿ, ಅವಾಗ ಏನ್ ಮಾಡ್ಬೇಕು ಅಂತ ನನಗೂ ಒಂದ್ಸತಿ ಹೇಳಕ್ಕಾಗುತ್ತೆ. ಯಾಕಂದ್ರೆ ಒಂದ್ ಸೈಡಿಂದ ನಾನು ಕೇಳೋದು ಸರಿ ಅಲ್ವಲ್ಲ.
ಅದೇ ಅವ್ಳಿಗೆ ಅವ್ಳು ಫೋನ್ ಮಾಡಿ ಕ್ಲಾರಿಟಿ ತಗೊಳ್ಳಾ?
ಹಾ, ಒಂದ್ಸರಿ ತಗೊಂಡು ಮತ್ತೆ ನನಗೆ ಕಾಲ್ ಮಾಡಿ, ನಾನು ಆಮೇಲೆ ನಿಮ್ಗೆ ಸಜೆಸ್ಟ್ ಮಾಡ್ತೀನಿ ಏನ್ ಮಾಡ್ಬೇಕು ಅಂತ.
ಸರಿ ಸರ್, ಆಯ್ತು.
ಓಕೆ.